Doordarshan Chandana Vahiniಯ ಪ್ರಿಯ ವೀಕ್ಷಕರಿಗೆ Kadabagere Muniraju ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹೆಸರಾಂತ ಗಾಯಕಿ ಆಗಮಿಸಿದ್ದಾರೆ. ಬನ್ನಿ, ಅವರ ಪರಿಚಯನ ಮಾಡಿಕೊಳ್ಳೋಣ.
ನಮಸ್ಕಾರ ಸರ್. Chandana Vahiniಯ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಅನಂತ ಅನಂತ ನಮಸ್ಕಾರಗಳು. ನನ್ನ ಹೆಸರು ಓಹಿಲೇಶ್ವರಿ, ಬೆಂಗಳೂರಿನಿಂದ ಬಂದಿದ್ದೀನಿ. ಮೂಲತಃ ಚಿತ್ರದುರ್ಗದ ಮಾಡನಾಯಕನ ಹಳ್ಳಿಯವಳು. ಆದರೆ ಇಲ್ಲಿ ಬೆಂಗಳೂರಿನಲ್ಲಿ ಸಂಗೀತವನ್ನೇ ವೃತ್ತಿಯಾಗಿ ಸ್ವೀಕರಿಸ್ಕೊಂಡು.
ಸಂಗೀತವನ್ನೇ ವೃತ್ತಿಯಾಗಿಸಿಕೊಂಡು ದೂರದ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬಂದು ಇಲ್ಲಿ ನೆಲೆಸಿ ತಮ್ಮ ಸಂಗೀತ ಪಯಣವನ್ನು ಇಲ್ಲಿವರೆಗೂ ಬೆಳೆಸ್ಕೊಳ್ತಾ ಬಂದಿರುವ ನಿಮಗೆ ವಾಹಿನಿಯ ಪರವಾಗಿ, ಎಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಸರ್.
ಹಾಗೆ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಎಲ್ಲ ನನ್ನ ಗೆಳೆಯರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮೊದಲಿಗೆ ಮ್ಯಾಂಡಲಿನ್ ವಾದಕರಾದಂಥ ಹರೀಶ್ ಅವರಿಗೆ ಸ್ವಾಗತ, ತಬಲಾ ವಾದಕರಾದಂಥ ಮಾರುತಿರವ್ರಿಗೂ ಕೂಡ ಸ್ವಾಗತ, ಡೋಲಕ್ ವಾದಕರಾದಂಥ ಶಿವಮಲ್ಲುವರೆಗೂ ಕೂಡ ಸ್ವಾಗತ, ರಿದಮ್ ಪ್ಯಾಡ್ ವಾದಕರಾದಂಥ ಉಮಾಪ್ರಸಾದ್ರವ್ರಿಗೂ ಕೂಡ ಸ್ವಾಗತ, ಕೊಳಲು ವಾದಕರಾದಂಥ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಕೀಬೋರ್ಡ್ ವಾದಕರಾದಂಥ ಕಿರಣ್ ರವ್ರಿಗೂ ಸ್ವಾಗತ. ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೂ ಕೂಡ ಸ್ವಾಗತವನ್ನು ಕೋರ್ತಾ, ಓಹಿಲೇಶ್ವರಿಯವರು, ನನಗೆ ಈ ಹೆಸರು ಕೇಳಿದಾಗ ಒಂದು ಒಂದು ರೀತಿ ಏನೋ ವಿಶೇಷವಾದ ಅನುಭವ, ಅಪರೂಪದ ಹೆಸರು ಓಹಿಲೇಶ್ವರಿ ಅನ್ನುವಂಥದ್ದು.
ಅಪರೂಪದ ಹೆಸರು ಅಂತ. ಹೌದು ಸರ್.
ಹೇಗೆ?
ಓ ಓ ಅಂತ ನಾಮನಕ್ಷತ್ರ ತುಂಬ ವಿರಳ ಆ ಥರ ಸಿಗೋದು.
ವಿರಳ ವಿರಳ, ಹೌದು.
ಹಾಗಾಗಿ ಏನು ಹೆಸರಿಡೋದು ಅಂದಾಗ ನಮ್ಮ ತಾತನವರು ಚಿತ್ರದುರ್ಗದ ಮೂಲ, ಸೊ ಓಬವ್ವ ಅಂತ ಇಡೋಣ ಅಂತ ಆ್ಯಕ್ಚುಲಿ ಅಂದ್ಕೊಂಡ್ರು ಅವರು.
ಹ್ಞೂ <laughs> ಓಬವ್ವ ಅಂತ ಇಡೋಣ ಅಂತ ಇಡಿದ್ರು.
ಇಟ್ಟಿದ್ದಿದ್ರೆ ಅದು ಬೇಡ, ಆಮೇಲೆ ತುಂಬ ಆಮೇಲೆ ಹೆಣ್ಮಗಳು ಹಂಗೆ ಆಗ್ಬಿಟ್ರೆ
ಅಲ್ಲ, ನನಗನ್ಸುತ್ತೆ ಅವ್ರು ಯೋಚನೆ ಮಾಡಿರ್ತಾರೆ, ಓಬವ್ವ ಅಂತ ಇಟ್ಟರೆ ಒನಕೆ ತಗೊಳ್ತಾಳೆ ಅಂತ, ಓಹಿಲೇಶ್ವರಿ ಅಂತ ಇಟ್ಟರೆ ಮೈಕ್ ತೊಗೊಂಡು ಹಾಡ್ತಾರೆ ಅಂತ ಅಂದ್ಕೊಂಡಿರ್ಬೇಕು.
ಓನ್ಕೆ ತಗೊಂತಾರೆ ಮೈಕ್.
ಬಹುಶಃ ಇವಾಗ ನೀವು ಮೈಕ್ ತೊಗೊಂಡು ನಮ್ಮ ವೀಕ್ಷಕರಿಗೋಸ್ಕರ ಒಂದು ಒಳ್ಳೆ ಗೀತೆಯನ್ನು ಹಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹೌದು ಹೌದು ಸರ್, ಖಂಡಿತ.
ಯಾವ ಗೀತೆಯನ್ನು ಹಾಡ್ತೀರಿ?
ಈ ಗೀತೆ ಬಹಳ ಒಂದು ವಿಶೇಷ ಗೀತೆ ನನ್ನ ಜೀವನದಲ್ಲಿ. ಬಹಳ ಚಿಕ್ಕ ಮಗು ಇದ್ದಾಗ ನನ್ನ ಮೊದಲನೇ ಗುರು ನಮ್ಮ ಅಜ್ಜಿಯವರು ಶ್ರೀಮತಿ ಎಂ ಸಿ ನೀಲಮ್ನವರು.
ಹ್ಞೂ ಓಹೋ ಹ್ಞೂ
ಅವರಿಂದ ಕಲ್ತಂಥ ನನ್ನ ಮೊದಲನೆಯ ಜನಪದ ಗೀತೆ ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ.
ಹ್ಞೂ ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ ಗೀತೆಯನ್ನು ಕೇಳೋಣ ಓಹಿಲೇಶ್ವರಿ ಅವರ ಧ್ವನಿನಲ್ಲಿ.
ಖಂಡಿತ
ಬನ್ನಿ.
ರೇ ನಾ ದೇ ರಾ ದ ರೇ ನಾ. ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ, ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ. ಒಂದೇ ಹಕ್ಕಿ ಬಂದಾವಕ್ಕ ಹರಗರ ನಾಡಿ ನಿಂದಾವಕ್ಕ, ಒಂದೇ ಹಕ್ಕಿ ಬಂದಾವಕ್ಕ ಹರಗರ ನಾಡಿ ನಿಂದಾವಕ್ಕ. ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ, ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ. ತಾಮಾಲೂರ ಹೊಳೆಯಿಂದ ಕುಂತು ನಿಂತು ಬರುತ್ತಿದ್ದ, ದಾಮಾಲೂರ ಹೊಳೆಯಿಂದ ಕುಂತು ನಿಂತು ಬರುತ್ತಿದ್ದ. ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ, ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ. ರಾಮಾನ್ಯಾರೇ ತಡದೋರು ಭೀಮಾನ್ಯಾರೇ ತಡದೋರು, ರಾಮಾನ್ಯಾರೇ ತಡದೋರು, ಭೀಮಾನ್ಯಾರೇ ತಡದೋರು. ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ, ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ. ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ. ತಿಂಗಳು ತಿಂಗಳಿಗೆ ತಿಂಗಳು ಮಾವನ ಪೂಜೆ, ಗರುಡನ ಪೂಜೆ ಘನ ಪೂಜೆ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ. ಗರುಡನ ಪೂಜೆ ಘನ ಪೂಜೆ ತಿಂಗಳು ಮಾವ, ಗರುಡನ ಪೂಜೆ ಘನ ಪೂಜೆ ತಿಂಗಳು ಮಾವ, ನಿನ ಪೂಜೆ ಗಂಗೆ ದಿನದಾಗೆ. ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ. ತಿಂಗಳು ಮಾವನ ತಂಗಿ ಸೂತಕವಾಗಿ ಬೆಂಕಿ ಹೂವಿನ ಗುಡ್ಲಾಗಿ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ. ತಿಂಗಳು ಮಾವನ ತಂಗಿ ಸೂತಕವಾಗಿ ಬೆಂಕಿ ಹೂವಿನ ಗುಡ್ಲಾಗಿ, ಕೋಲು ಮಲ್ಲಿಗೆ ಕೋಲೆ, ಕೋಲು ಮಲ್ಲಿಗೆ ಕೋಲೆ. ತುಂಬೆ ಹೂವಿನ ಗುಡ್ಲಾಗಿ ತಿಂಗಳು ಮಾವ, ಹಾರೇನಾ. ತುಂಬೆ ಹೂವಿನ ಗುಡ್ಲಾಗಿ ತಿಂಗಳು ಮಾವ ಮೀಯನಿಯರೇ ತಾವಿಲ್ಲ. ಕೋಲು ಮಲ್ಲಿಗೆ ಕೋಲೆ, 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 ಕೋಲು ಮಲ್ಲಿಗೆ ಕೋಲೆ.
ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂತ ಬೆಳದಿಂಗಳೇ, ಎಂಥ ಸೊಗಸಾದ ಹಾಡು ಇದು. ತಿಂಗಳ ಮಾಮನ ಪದ ಅಂತ ಕರಿತೀವಿ.
ಹೌದು ಸರ್,
ಹೊಸ್ಕೆಯಲ್ಲೂ ಕೂಡ ಹಾಡ್ತಾರೆ ಇದನ್ನು, ಹೊಸ್ಕೆ ಪದ.
ಹೌದು ಹೌದು,
ಹೆಣ್ಣು ಮಕ್ಕಳಿಗೆ ಒಂದು ಎಂಥ ಸಂದರ್ಭ ಅದು ಅಂತಂದರೆ, ಮಗಳು ಒಂದು ಒಳ್ಳೆಯ ಸ್ಥಾನಕ್ಕೆ ಬರುವಂಥದ್ದು.
ಸಂದರ್ಭ, ಹೌದು
ಹೆತ್ತ ತಂದೆ ತಾಯಿಗೆ ಆ ಒಂದು ಮಕ್ಕಳ ಬೆಳವಣಿಗೆ ಇದೆಯಲ್ಲ, ಆ ಸಂದರ್ಭ ಇದೆಯಲ್ಲ, ಅದು ಅದ್ಭುತವಾದ ಕ್ಷಣ. ಅದು ಸಂಭ್ರಮವ ಸಂಭ್ರಮ, ಅದು ಅಲ್ವಾ, ಸಂಭ್ರಮದ ಗೀತೆ.
ಹೌದು, ಸಂಭ್ರಮದ ಗೀತೆ.
ಅದರಲ್ಲೂ ತಿಂಗಳ ಮಾಮನ ಪದವನ್ನು ಅಷ್ಟೇ ಸೊಗಸಾಗಿ ಹಾಡಿದ್ರಿ ವೈಲೇಶ್ವರಿಯವರೇ. ತುಂಬ ಸೊಗಸಾದ ಹಾಡು, ನನಗೆ ಭಾಳ ಇಷ್ಟವಾದ ಹಾಡುಗಳಲ್ಲಿ ಇದು ಕೂಡ ಒಂದು.
ಧನ್ಯವಾದಗಳು. Thank you sir.
ಚೆನ್ನಾಗಿ ಹಾಡಿದ್ರಿ. ಅಷ್ಟು ಸುಲಭ ಅಲ್ಲ ಇದಕ್ಕೆ, ತಕ್ಷಣ ಬದಲಾವಣೆ ಆಗುತ್ತೆ
ಹೌದು, ಇದು ನಮ್ಮ ಮ್ಯೂಸಿಷಿಯನ್ಸ್ ಸಾಥ್ ನಿಜವಾಗ್ಲೂ ಮೆಚ್ಚಲೇಬೇಕಾದಂಥದ್ದು.
ಅಲ್ವಾ? ಅಲ್ವಾ? ಹೌದು,
ಲೈವ್ ನಿಜವಾಗ್ಲೂ ಹಾಡೋದು ಕಷ್ಟ, ಲೈವ್ ನುಡ್ಸೋದು.
ಕರೆಕ್ಟು.
ಅದಕ್ಕೆ ಇದು ಈ ಹಾಡಲ್ಲಿ ಜನಪದಲ್ಲಿ ಸಾಮಾನ್ಯ ಒಂದೇ ಶೈಲಿಯಾದ ಪದಗಳಿರುತ್ತೆ.
ಹಾಡುಗಳಿರುತ್ತೆ, ಹೌದು
ಇಲ್ಲಿ ವೀಕ್ಷಕರು ಕೇಳಿರ್ಬೋದು, ಸ್ಪೀಡ್ ಚೇಂಜ್ ಆಗುತ್ತೆ.
ಹೌದು, ಚೇಂಜ್ ಆಗುತ್ತೆ.
ಸೊ ಅದಕ್ಕೆ ಎಲ್ಲರೂ ಬರಬೇಕು ಅಂದಾಗ ನಿಜವಾಗ್ಲೂ ಒಂದು ಮ್ಯೂಸಿಷಿಯನ್ಸ್ಗೆ ಧನ್ಯವಾದಗಳು.
ಪಿ ಕಾಳಿಂಗರಾಯರಿಗೂ ಕೂಡ ಧನ್ಯವಾದಗಳು, ಸೊಗಸಾಗಿ ಅದನ್ನು ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ ನಮಗೆ.
ಖಂಡಿತ ಧನ್ಯವಾದಗಳು.
ಬನ್ನಿ, ಮತ್ತೊಂದು ಸುಮಧುರವಾದ ಗೀತೆಯನ್ನು ಕೇಳೋಣ ಓಹಿಲೇಶ್ವರಿಯವರ ಧ್ವನಿನಲ್ಲಿ. ಯಾವ ಗೀತೆಯನ್ನು ಹಾಡ್ತೀರಿ?
ಇದೊಂದು ಭಕ್ತಿ ಜನಪದ ಗೀತೆ ಅಂತ ಹೇಳ್ಬೋದು ಸರ್.
ಹಾಂ,
ವೀರಭದ್ರ ಸ್ವಾಮಿ ಮೇಲಿರುವಂಥ ಒಂದು ಆ ಒಂದು ಕೋಪಭರಿತ ದೇವರನ್ನ ಹೇಗೆ ನಾವು ಜನಪದ ಸಿಂಪಲ್ ವರ್ಡ್ಸಲ್ಲಿ ಹೇಗೆ ಆ ದೇವರನ್ನ ಒಲಿಸ್ಕೋಬಹುದು ಅನ್ನೋದಕ್ಕೊಂದು ಗೀತೆ.
ಮೊದಲಿಗೆ ಹಾಡನ್ನು ಕೇಳೋಣ. ಭಾಳ ಒಳ್ಳೆಯ ಆಯ್ಕೆಯ ಗೀತೆ ಇದು.
ಖಂಡಿತ ಸರ್. ದಕ್ಷಯಜ್ಞ ಭೂಮಿಯನೆಲ್ಲ ಸ್ಮಶಾನವ ಮಾಡಿದ ರುದ್ರ, ಶರಣಯ್ಯ ಶರಣು ಭದ್ರ, ನಿನ್ನ ನಂಬಿ ನಾನು ಬಂದೆ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ. ದಕ್ಷಯಜ್ಞ ಭೂಮಿಯನೆಲ್ಲ ಸ್ಮಶಾನವ ಮಾಡಿದ ರುದ್ರ, ಶರಣಯ್ಯ ಶರಣು ಭದ್ರ, ನಿನ್ನ ನಂಬಿ ನಾನು ಬಂದೆ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ.
ನೀನು ಭುವಿಗೆ ಅಡಿಯಾನಿಟ್ಟು ಬಂದ ವೇಳೆ, ನೀನು ಭುವಿಗೆ ಅಡಿಯಾನಿಟ್ಟು ಬಂದ ವೇಳೆ, ಬೆಟ್ಟ ನಡುಗೀತಯ್ಯ, ಸಾಗರ ಉಕ್ಕೀತಯ್ಯ, ಪಟಪಟ ಎಂದು ಬಾನಿನ ಚುಕ್ಕಿ ಉದುರಿತಯ್ಯ, ಪಟಪಟ ಎಂದು ಬಾನಿನ ಚುಕ್ಕಿ ಉದುರಿತಯ್ಯ, ಧರೆಯು ಬಿರಿಯಿತಯ್ಯ, ಬೆಂಕಿ ಚಿಮ್ಮೀತಯ್ಯ. ದಕ್ಷಯಜ್ಞ ಭೂಮಿಯನ್ನೆಲ್ಲ ಸ್ಮಶಾನವ ಮಾಡಿದ ರುದ್ರ, ಶರಣಯ್ಯ ಶರಣು ಭದ್ರ, ನಿನ್ನ ನಂಬಿ ನಾನು ಬಂದೆ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ. ಚೌಡಿಯ ಜೊತೆಗೆ ಸರ್ರನೆ ಇಳಿದ ವೇಳೆ, ಚೌಡಿಯ ಜೊತೆಗೆ ಸರ್ರನೆ ಇಳಿಗೆ ಬಂದ ವೇಳೆ, ಶಿರವು ಉರುಳಿತಯ್ಯ, ರಕ್ತ ಹರಿಯಿತಯ್ಯ, ಚೌಡಿಯ ನಾಲಿಗೆ ದಾಹ ಇಂಗಿತಯ್ಯ, ಚೌಡಿಯ ನಾಲಿಗೆ ದಾಹ ಇಂಗಿತಯ್ಯ, ಕರ್ಮ ಕಳೀತಯ್ಯ, ಧರ್ಮ ಉಳೀತಯ್ಯ. ದಕ್ಷಯಜ್ಞ ಭೂಮಿಯನ್ನೆಲ್ಲ ಸ್ಮಶಾನವ ಮಾಡಿದ ರುದ್ರ, ಶರಣಯ್ಯ ಶರಣು ಭದ್ರ, ನಿನ್ನ ನಂಬಿ ನಾನು ಬಂದೆ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ.
ಕೋಪದಿ ಇದ್ದರು ಭಕ್ತರ ಕರುಣಿಸು ಹೃದಯ ನಿನ್ನದು, ಕೋಪದಿ ಇದ್ದರು ಭಕ್ತರ ಕರುಣಿಸು ಹೃದಯ ನಿನ್ನದು, ಮಮತೆಯ ತೋರೋ ನಿನ್ನದು, ಕರುಣೆಯ ಕಡಲು ನಿನ್ನದು. ದಕ್ಷಿಣ ಸತಿಗೆ ಮಂಗಳ ಭಾಗ್ಯವ ನೀಡಿದೆ, ದಕ್ಷಿಣ ಸತಿಗೆ ಮಂಗಳ ಭಾಗ್ಯವ ನೀಡಿದೆ, ಎಲ್ಲ ದೇವರಿಗೂ ನೀನು ಮಾದರಿಯಾದೆ. ದಕ್ಷಯಜ್ಞ ಭೂಮಿಯನೆಲ್ಲ ಸ್ಮಶಾನವ ಮಾಡಿದ ರುದ್ರ, ಶರಣಯ್ಯ ಶರಣು ಭದ್ರ, ನಿನ್ನ ನಂಬಿ ನಾನು ಬಂದೆ ದೇವಾ. ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ, ನಂಬಿದ ಭಕ್ತರ ಪಾಲಿಸು ಸಲಹೋ ದೇವಾ ವೀರೇಶ ದೇವಾ, ವೀರೇಶ ದೇವಾ, ವೀರೇಶ ದೇವಾ.
ಭಲೆ ಭಲರೆ ಭಲ ಭಲರೆ ರುದ್ರ ವೀರಭದ್ರ,
ಆಹಾ ರುದ್ರ ವೀರಭದ್ರ
ಆ ರುದ್ರ ಆ ದೇವ. ಇದನ್ನ ಕೇಳಿದ್ರೆ ನಿಮಗೆ ಅನಿಸುತ್ತೆ ಇದು ದಕ್ಷ ಬ್ರಹ್ಮ ತನ್ನ ಮಗಳು ದಾಕ್ಷಾಯಿಣಿಯನ್ನ ಶಿವನ ಕೊಟ್ಟು ಮದುವೆ ಮಾಡಿರ್ತಾರೆ.
ದಾಕ್ಷಾಯಣಿ
ಆದರೆ ಅಳಿಯನನ್ನ ತಾನು ಮಾಡುವಂಥ ಯಾಗಕ್ಕೆ ಕರೆಯದೆ ಅವಮಾನಿಸ್ತಾರೆ. ಆ ಅವಮಾನವನ್ನು ಸಹಿಸಲಾರದೆ ಶಿವ ತನ್ನ ಕೆಂಜಡೆಯಿಂದ ವೀರಭದ್ರನನ್ನು ಸೃಷ್ಟಿಸಿ ದಕ್ಷ ಬ್ರಹ್ಮನನ್ನು ಸಂಹಾರ ಮಾಡ್ತಾನೆ.
ನಾಶ ಮಾಡಕ್ಕೆ ಕಳಿಸ್ತಾನೆ.
ಅಷ್ಟೇ ಅಲ್ಲ, ಅದು ಎಷ್ಟು ಚೆನ್ನಾಗಿ ಹಾಡಿದೆ. ನೀನು ಅಷ್ಟು ವೀರಭದ್ರ ಆದರೂ ಕೂಡ ನಿನ್ನ ಮನಸ್ಸು ಎಲ್ಲಿ ಭಕ್ತರನ್ನು ಕಾಪಾಡುವಂಥ ಮೈ ರೋಮಾಂಚನ ಅನಿಸುತ್ತೆ ಈ ಹಾಡು.
ಭಕ್ತರನ್ನ ಕಂಡ್ರೆ ಕರಗೋ ಮನಸ್ಸು ಅಂತ.
ಆಮೇಲೆ ಜನಪದದಲ್ಲಿ ವಿಶೇಷವಾದ ಒಂದು ಪ್ರಕಾರ ವೀರಗಾಸೆ ಅಂತ ಕರಿತೀವಿ ನಾವು, ವೀರಮಕ್ಕಳ ಕುಣಿತ.
ಹೌದು, ವೀರಗಾಸೆ. ಹೌದು,
ಇದು ಅದ್ಭುತವಾದಂಥ.
ಬಹಳ ಭಯಂಕರವಾಗಿರುತ್ತೆ, ಬಟ್ ಅದು ಅಷ್ಟೇ ಪವರ್ಫುಲ್ ಕೂಡ.
ಹಾಂ ಅಲ್ವಾ?
ನಮ್ಮ ವೀರಗಾಸೆ ಶಿವರಾತ್ರಿ ಸಮಯದಲ್ಲಿ ಎಲ್ಲ ಮಕ್ಕಳು ಹೆದರ್ಕೊಳ್ಳೋ ಹೆದರ್ಕೊಳ್ಳುವಂಥ ಸಮಯ.
ಹಾಂ, ಹೌದು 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 ಹೌದು. ಬಟ್ ಆ ಆ ಇದು ಪ್ರಕಾರಗಳನ್ನು ಕೆಲವೊಂದು ವೇದಿಕೆಗಳಲ್ಲಿ ಮಾತ್ರ ಅವರು ಪ್ರ ಪ್ರ ಇದು ಮಾಡ ಪ್ರಸ್ತುತಪಡಿಸ್ಬೇಕು, ಎಲ್ಲ ಕಡೆ ಅದನ್ನು ಬಳಸಬಾರ್ದು ಅನ್ನೋದು ನನ್ನ ಮನವಿ ಅಲ್ವಾ?
ಪ್ರಸ್ತುತಪಡಿಸ್ಬೇಕು. ಹೌದು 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 ಸರ್,
ಬೇರೆ ಬೇರೆ ಎಲ್ಲೆಲ್ಲೋ ಬೀದಿಗಳಲ್ಲಿ ಅಲ್ಲಿ ಇಲ್ಲಿ ಮಾಡಬೇಕಾದ್ರೆ ನಾವು ಯಾವ ಕಾರ್ಯಕ್ರಮ ಮಾಡ್ತಿದ್ದೀವಿ ಅನ್ನೋದನ್ನು ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದು ಕಲಾವಿದರಿಗೆ ನಾನು ಮನವಿ ಮಾಡ್ತೇನೆ.
ಹೌದು, ಖಂಡಿತ.
ಧನ್ಯವಾದಗಳು. ಒಳ್ಳೆ ಹಾಡನ್ನು ಹಾಡಿದ್ರಿ. ಮತ್ತೊಂದು ಗೀತೆಯನ್ನು, ಯಾವ ಗೀತೆಯನ್ನು ಆಯ್ಕೆ ಮಾಡಿದ್ರಿ?
ಒಂದು ಭಕ್ತಿಗೀತೆ, ಭಕ್ತಿ ಜಾನಪದ ಆಯಿತು, ಒಂದು ಸಾ ನೇಚರ್ ಮೇಲೆ ಆಯಿತು.
ಹ್ಞೂ, ಹೌದು,
ಇದೊಂದು ತತ್ವಪದನ ಈಗ ಹಾಡ್ತೀನಿ ಸರ್.
ಯಾವ ಹಾಡು ತತ್ವಪದ?
ಇದು ಗುರುವಿನ ಮೇಲೆ ಇರುವಂಥ ತತ್ವಪದ.
ಹ್ಞೂ,
ಗುರುವಿನ ಯಾ ನಾವು ನಮ್ಮ ದಿನನಿತ್ಯದ ಜೀವನದಲ್ಲೇ ಹೇಗೆ ಗುರುವಿನ ನಾವು ಧ್ಯಾನ ಮಾಡ್ಬೋದು, ಅದಕ್ಕೋಸ್ಕರ ಇನ್ನೊಂದು ಸಮಯ ಎತ್ತಿಟ್ಟು ಪೂಜೆ ಮಾಡಬೇಕಂತಿಲ್ಲ. ನಾನು ಅಕ್ಕಿ ಹಿಟ್ಟು ರುಬ್ಬುವಾಗಲೇ ನಾನು ಗುರುವಿನ ಧ್ಯಾನ ಮಾಡ್ತೀನಿ, ಅವನ ಸೇವೆ ಮಾಡ್ತೀನಿ ಅನ್ನುವಂಥ ಒಂದು ತತ್ವಪದ.
ಓಹೋ, ಬನ್ನಿ ವೀಕ್ಷಕರೇ, ಒಂದು ಒಳ್ಳೆ ಅಪರೂಪದ ತತ್ವಪದವನ್ನು ಇವತ್ತು ವಹಿಲೇಶ್ವರಿಯವರ ಧ್ವನಿಯಲ್ಲಿ ಕೇಳೋಣ.
ತಂದಾನಾನಾ ತಂದಾರೆ ರೇ ನಾನಾ ಮಾದೇವಾ. ಎನ್ನಯ್ಯ ಗುರು ತಂದೆ ತನ್ನಂತೆ ಮಾಡಿದ ಇನ್ಯಾರ ಗೊಡವೆ ನಮಗೇನೇ ಶಿವ ಶಿವ. ಎನ್ನಯ್ಯ ಗುರು ತಂದೆ ತನ್ನಂತೆ ಮಾಡಿದ ಇನ್ಯಾರ ಗೊಡವೆ ನಮಗೇನೇ ಶಿವ ಶಿವ. ಮರದ ಮೇಲಿನ ಪಕ್ಷಿ ಪುರನಾರಿ ಹೋದಂತೆ ಇರಬಂದುದಲ್ಲೇ ಈ ಕಾಯ ಶಿವ ಶಿವ. ಇರಬಂದುದಲ್ಲೇ ಈ ಕಾಯ ನಮಗಿನ್ನು ಸ್ಥಿರವಲ್ಲವೆಂದು ತಿಳಕೊಂಡೆ ಶಿವ ಶಿವ. ಗಾಳಿಗೆ ಗಾಳ್ಯವ್ವ ಧೂಳಿಗೆ ಧೂಳ್ಯವ್ವ ಹೇಳಲೆ ನೋವ ವಿಪರೀತ ಶಿವ ಶಿವ. ಹೇಳಲಿ ಏನವ್ವ ವಿಪರೀತ ಎಂಥದು ಜೋಳಿಗೆಯೊಳಗೆ ಹೊನ್ನಾಟ ಶಿವ ಶಿವ. ಭಂಟತನವ ಮಾಡಿ ಎಂಟು ಆನೆಯ ಕೊಂದೆ ತುಂಟ ತುಡುಗರ ಹಿಡಕೊಂಡೆ ಶಿವ ಶಿವ. ತುಂಟನ ತುಡುಗರನ ಹಿಡಕೊಂಡೆ ಗುರುರಾಯ ಗಂಟಲಿಗೆ ಗಾಣ ಹಾಕಿದೆ ಶಿವ ಶಿವ. ನಾನಾ ಜನ್ಮವ ತಿರುಗಿ ಮಾನವ ಜನ್ಮಕ್ಕೆ ಬಂದೆ ಏನೀತೆ ಪುಣ್ಯ ಫಲದಿಂದ ಶಿವ ಶಿವ. ಏನೂ ಇತ್ತೆ ಪುಣ್ಯ ಫಲದಿಂದ ಸುಹೃತವ ಜ್ಞಾನವಂತಾಗಿ ಭವಗೆದ್ದೆ ಶಿವ ಶಿವ.
ಎಲ್ಲೆಲ್ಲಿ ಹುಡುಕಿದೆ, ಎಲ್ಲಾರನ ಕೇಳಿದೆ, ಇಲ್ಲೇ ಇತ್ತವ್ವ ಈ ಮುತ್ತು ಶಿವ ಶಿವ. ಇಲ್ಲೇನೆ ಇತ್ತವ್ವ ಈ ಮುತ್ತು ಶಿವಯೋಗಿ, ಬಲ್ಲಿದ ಜ್ಞಾನ ತಿಳಕೊಂಡೆ ಶಿವ ಶಿವ. ಪಡವಿಗಧಿಕವಾದ ಒಡೆಯ ನೀರಲ್ ಕೆರೆ, ಒಡೆಯನ ಬಿಡದೆ ಭಜಿಸಿದೆ ಶಿವ ಶಿವ. ಒಡೆಯನ ಬಿಡದೆ ನಾ ಭಜಿಸಿದೆ ಪಂಚಾಕ್ಷರಿ, ಕಡೆಗೊಂದು ಮುಕ್ತಿ ಪಡಕೊಂಡೆ ಶಿವ ಶಿವ. ಶಿವ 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 ಶಿವ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಮಹಾದೇವಾಯ ತೇ ನಮಃ.
ಎಂಥ ಅದ್ಭುತವಾದಂಥ ತತ್ವಪದ. ಜನಪದರು ಶಿವನನ್ನು ಗುರು ಅಂತ ಕರೀತಾರೆ.
ಹೌದು, ಗುರುವೇ.
ಗುರುವೇ, ಶಿವನೇ, ಹರನೇ ಅಲ್ಲ, ಅವನಿಗೆ ಎಷ್ಟು ಹೆಸರಲ್ಲ.
ಹೌದು,
ಹಾಂ, ಪಂಚಾಕ್ಷರಿ.
ಅವನನ್ನು ನೆನೆಯೋಕ್ಕೆ ಇಂಥ ಸಮಯ ಅಂತಿಲ್ಲ.
ಹ್ಞೂ ಇಲ್ಲ. ಹ್ಞೂ
ಎಲ್ಲಿ ಗಾಣದಲ್ಲಿ ನಾವು ಶಿವನ್ನ ಕಾಣ್ತೀವಿ, ಕೆಲಸದಲ್ಲಿ ಶಿವ, ಊಟದಲ್ಲಿ ಶಿವ, ನಿದ್ರೆಯಲ್ಲಿ ಶಿವ.
ಹ್ಞೂ ಹ್ಞೂ
ಆ ರೀತಿ ಜನಪದ ಅನ್ನೋದೇ ಒಂದು ಜೀವನವನ್ನು ಆಚರಿಸುವಂಥ ಒಂದು ಸೊಬಗು ಅಂತಲೇ ಹೇಳ್ಬೋದು ಸರ್.
ಹೌದು ಹೌದು, ಒಳ್ಳೆಯ ತತ್ವಪದವನ್ನು ಹಾಡಿದ್ರಿ. ನಿಮಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳು. ಅಷ್ಟೇ ಚೆನ್ನಾಗಿ ವಾದ್ಯ ಕೂಡ ಸಹಕಾರ ನೀಡಿದ್ರಿ ನಿಮಗೆ.
ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು. Thank you.
ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಾವು ಮುಂದೆ ಬರ್ತೇವೆ.